ಗುರಿ ತಲುಪಲು ಶ್ರಮ ಹಾಗೂ ಶ್ರದ್ಧೆಯ ಪಾತ್ರ ದೊಡ್ಡದು. ಅವುಗಳಲ್ಲಿ ಕೊರತೆಯಾದರೆ ನಮ್ಮ ಗುರಿ ಕನಸಾಗಿಯೇ ಉಳಿಯುತ್ತದೆ. ಆತ್ಮೀಯ ಸ್ನೇಹಿತರೆ, ಈ ದಿನ ಜನಸಂಖ್ಯಾ ಸ್ಫೋಟ ಎಂಬ Prabhanda ಲೇಖನದ ಬಗ್ಗೆ ತಿಳಿದುಕೊಳ್ಳೋಣ. ಜನಸಂಖ್ಯಾ ಸ್ಫೋಟ ಪೀಠಿಕೆ. ವಿಶ್ವದ ಹೆಚ್ಚು ಜನಸಂಖ್ಯೆ ಹೊಂದಿದ ದೇಶಗಳಲ್ಲಿ ಎರಡನೆಯ ಸ್ಥಾನ ಭಾರತದ್ದು. ಮುಂದಿನ ಐವತ್ತು ವರ್ಷಗಳಲ್ಲಿ ಚೀನಾ ದೇಶವನ್ನು ಹಿಂದಿಕ್ಕಿ ಮೊದಲ ಸ್ಥಾನದತ್ತ ಧಾವಿಸುತ್ತಿರುವ ಭಾರತ ಜನಸಂಖ್ಯೆಯ ಏರಿಕೆಯಿಂದಾಗಿ ಹಲವಾರು ಸಮಸ್ಯೆಗಳನ್ನು ಎದುರಿಸುತ್ತಿದೆ. ವಿಷಯ ನಿರೂಪಣೆ. ಜನಸಂಖ್ಯಾ ಸಮಸ್ಯೆಗೆ ಮುಖ್ಯ ಕಾರಣ ನಮ್ಮ ಜನರಲ್ಲಿರುವ ಮೂಢನಂಬಿಕೆಗಳು. ಗಂಡು ಮಕ್ಕಳು ಇಲ್ಲದಿದ್ದರೆ ಮುಕ್ತಿ ಇಲ್ಲ ಎಂಬ ಭಾವನೆ. ಗಂಡು ಮಗು ಹುಟ್ಟುವವರೆಗೆ ನಾಲ್ಕೈದು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡುತ್ತಿರುವುದು. ಇದರಿಂದಾಗಿ ಸಹಜವಾಗಿಯೇ ಜನಸಂಖ್ಯೆಯ ಪ್ರಮಾಣ ಏರುತ್ತದೆ. ಬಡತನದ ಕಾರಣದಿಂದ ಹೆಚ್ಚು ಮಕ್ಕಳಿದ್ದರೆ ಕೆಲಸಕ್ಕೆ ಹೆಚ್ಚು ಜನ ಸಿಗುವರೆಂಬ ಭಾವನೆಯಿಂದ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಹತ್ತು ಹನ್ನೆರಡು ವರ್ಷಗಳಾಗುವಷ್ಟರಲ್ಲಿ ಕೆಲಸಕ್ಕೆ ಕಳಿಸಿ ಆ ಮಕ್ಕಳ ಭವಿಷ್ಯವನ್ನು ಹಾಳು ಮಾಡುತ್ತಾರೆ. ಜನಸಂಖ್ಯೆಯ ಹೆಚ್ಚಳದಿಂದಾಗಿ ಸಹಜವಾಗಿಯೇ ಇತರ ಸಮಸ್ಯೆಗಳು ಉದ್ಭವವಾಗುತ್ತವೆ. ಜನಸಂಖ್ಯೆ ಏರಿದಂತೆ ಅವರೆಲ್ಲರಿಗೆ ಆಹಾರ, ವಸ್ತ್ರ, ವಸತಿ ಮೊದಲಾದ ಮೂಲಭೂತ ಸೌಲಭ್ಯಗಳು ಬೇಕಾಗುತ್ತವೆ. ಈ ಮೂಲಭೂತ ಸೌಲಭ್ಯಗಳ ಕೊರತೆಯಾದಾಗ ದೇಶದಲ್ಲಿ ಅಶಾಂತಿ ತಾಂಡವವಾಡುತ್ತದೆ. ಕಳ್ಳತನ, ದರೋಡೆ, ಕೊಲೆ, ಸುಲಿಗೆ ಮೊದಲಾದ ಸಾಮಾಜಿಕ ದುರಾಚಾರಗಳು ಆರಂಭವಾಗುತ್ತವೆ. ಜನಸಂಖ್ಯೆಯ ಸಮಸ್ಯೆಯನ್ನು ನಿಯಂತ್ರಣಕ್ಕೆ ತರಲು ಸರ್ಕಾರ ಅನೇಕ ಯೋಜನೆಗಳನ್ನು ಹಾಕಿಕೊಂಡಿದೆ. ಕುಟುಂಬ ಯೋಜನೆಯ ಮೂಲಕ ಜನರಿಗೆ ಹೆಚ್ಚು ಮಕ್ಕಳಾಗದಂತೆ ಶಸ್ತ್ರಚಿಕಿತ್ಸೆ ಮಾಡಲಾಗುತ್ತಿದೆ. ಗರ್ಭನಿರೋಧಕ ಸಾಧನಗಳ ಬಳಕೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳಾಗುತ್ತಿವೆ. ಜನರಲ್ಲಿ ಅರಿವು ಮೂಡುವಂತೆ ಮಾಡುವಲ್ಲಿ ಸಂಪರ್ಕ ಮಾಧ್ಯಮಗಳೂ ಸಹ ತಮ್ಮ ಕಾಣಿಕೆ ನೀಡುತ್ತಿವೆ. ಇಷ್ಟೆಲ್ಲ ಆದರೂ ಭಾರತದಲ್ಲಿ ಜನಸಂಖ್ಯಾ ಸಮಸ್ಯೆ ಕಡಿಮೆಯಾಗುತ್ತಿಲ್ಲ. ಇದನ್ನು ಪರಿಹರಿಸಲು ಯುವ ಜನಾಂಗ ಮುಂದೆ ಬರಬೇಕು. ಸ್ವಸ್ಫೂರ್ತಿಯಿಂದ ಜನಸಂಖ್ಯಾ ನಿಯಂತ್ರಣಕ್ಕೆ ಮುಂದಾಗಬೇಕು. ಉಪಸಂಹಾರ. ಗಂಡಾಗಲಿ ಹೆಣ್ಣಾಗಲಿ ಎರಡೇ ಮಕ್ಕಳು ಸಾಕು ಎಂಬ ಕಾನೂನು ಕಡ್ಡಾಯವಾಗಬೇಕು. ಇದರಿಂದ ಜನಸಂಖ್ಯಾ ಸಮಸ್ಯೆ ಸ್ವಲ್ಪವಾದರೂ ಕಡಿಮೆಯಾಗಬಹುದು. ಇಲ್ಲವಾದಲ್ಲಿ ಮುಂದೊಂದು ದಿನ ಬದುಕಲು ಬೇಕಾದ ಮೂಲಭೂತ ಸೌಲಭ್ಯಗಳಿಗೂ ಕಿತ್ತಾಡುವ ಸಂದರ್ಭ ಬರಬಹುದು.